ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ನಾವು ತುಂಬಾ ವಿಡಿಯೋದಲ್ಲಿ ಈ ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳಿದ್ದೀವಿ. ಸೋಷಿಯಲ್ ಮೀಡಿಯಾ ಎಷ್ಟು ಅನುಕೂಲಕರವೂ ಅಷ್ಟೇ ಅನಾನುಕೂಲವೂ ಆಗುತ್ತೆ. ಅದರಲ್ಲೂ ಈಗೀಗಂತೂ ಸೋಷಿಯಲ್ ಮೀಡಿಯಾವನ್ನ ಒಳ್ಳೆಯದಕ್ಕೆ ಬಳಕೆ ಮಾಡೋದಕ್ಕಿಂತ ಕೆಟ್ಟದಕ್ಕೆ ಬಳಕೆ ಮಾಡೋರೇ ಹೆಚ್ಚಾಗಿದ್ದಾರೆ. ಅದರಲ್ಲೂ ಹೆಣ್ಮಕ್ಳು ಫೋಟೋ ಹಾಕೋದಕ್ಕೂ ಮುಂಚೆ ಹಿಂದೆ ಮುಂದೆ ನೋಡುವಂತ ಕಾಲ ಬಂದಿದೆ ಬಿಡಿ. ಯಾಕಂದ್ರೆ ಯಾರ್ಯಾರ ಮೇಲಿನ ಸಿಟ್ಟಿಗೆ ಏನ್ ಮಾಡ್ತಾರೋ ಹೇಳೋದಿಕ್ಕಾಗಲ್ಲ. ಯಾರದ್ದೋ ಮುಖಕ್ಕೆ ಇನ್ಯಾರದ್ದೋ ಫೋಟೋ ಅಂಟಿಸಿ ಕೆಟ್ಟದಾಗಿ ಖುಷಿ ಪಡೋರಿದ್ದಾರೆ. ಕಂಡೋರ್ ಜೀವನ ಅಲ್ವಾ, ಹಾಳಾದ್ರೆ ಯಾರಿಗೇನಾಗಬೇಕಾಗಿದೆ? ಕಂಡೋರ್ ಮನೆ ಬೆಂಕಿಯಲ್ಲಿ ಚಳಿ ಕಾಯಿಸ್ಕೊಳ್ಳೋರೇ ಹೆಚ್ಚು. ಇದನ್ನೆಲ್ಲ ಈಗ್ಯಾಕೆ ಹೇಳ್ತಿದೀವಿ ಅನ್ಕೊಂಡ್ರ? ಅದಕ್ಕೂ ಒಂದು ಕಾರಣ ಇದೆ. ನಟಿ niveditha gowda ಮತ್ತು chandan SHETTY ಡಿವೋರ್ಸ್ ಆಗಿ ಎರಡು ತಿಂಗಳ ಮೇಲಾಯಿತು. ಇಬ್ರೂ ಕೂಡ ಪರಸ್ಪರ ಪ್ರೀತಿಸಿ ಮದುವೆಯಾದ್ರು. ಅದ್ಯಾಕೋ ಒಟ್ಟಿಗೆ ಸಂಸಾರ ಮುಂದುವರಿಸೋದಕ್ಕೆ ಆಗ್ಲಿಲ್ಲ. ಅದು ಅವರವರ ವೈಯಕ್ತಿಕ, ಅದನ್ನ ಪ್ರಶ್ನೆ ಮಾಡೋ ಅಧಿಕಾರ ಯಾರಿಗೂ ಇಲ್ಲ, ಹೆತ್ತ ತಂದೆ ತಾಯಿಗೂ ಇಲ್ಲ ಅಂದಮೇಲೆ ನಾವು ನೀವು ಯಾವ ಲೆಕ್ಕ? ಪ್ರತಿಯೊಬ್ಬರ ಖಾಸಗಿ ಬದುಕಿಗೆ ಬೆಲೆ ಕೊಡ್ಲೇಬೇಕು. ಆದ್ರೀಗ ಮಗಳ ವಿಷಯವನ್ನೇ ಮುಂದಿಟ್ಟುಕೊಂಡು ನಿವೇದಿತಾ ತಂದೆ ತಾಯಿಗೆ ಒಂದಿಷ್ಟು ಮಂದಿ ಕಾಟ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ನಿವೇದಿತಾ ಹೆಸರು ಹೇಳ್ಕೊಂಡು ಕೆಟ್ಟದಾಗಿ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ನಿವೇದಿತಾ ತಂದೆ ತಾಯಿ ಒಂದೊಳ್ಳೆ ಸುಸಂಸ್ಕೃತ ಕುಟುಂಬದಿಂದ ಬಂದವರು. ನಾವು ಈ ಪರಿ ಹೇಳಿದ ಕೂಡಲೇ ಅದೆಷ್ಟೋ ಜನ ವಿರೋಧಿಸೋರಿದ್ದಾರೆ. ಅಯ್ಯೋ, ನಾವು ನೋಡದೇ ಇರೋರ, ಅವ್ರು ಮಾಡೋ ಅವತಾರ ನೋಡಿದ್ರೆ ಗೊತ್ತಾಗುತ್ತೆ ಬಿಡಿ ಅಂತ ಕಮೆಂಟ್ ಮಾಡೋರು ಇದ್ದಾರೆ. ಅಂಥವ್ರಿಗೆಲ್ಲ ಒಂದ್ ಮಾತು ಹೇಳೋದಕ್ಕೆ ಇಷ್ಟಪಡ್ತೀವಿ. ಈ ಪ್ರಪಂಚದಲ್ಲಿ ಯಾರೂ ರೀಲ್ಸ್ ಮಾಡೋದೇ ಇಲ್ವಾ? ರೀಲ್ಸ್ ಮಾಡೋದೇ ತಪ್ಪ. ಅದೇ ಸಿನಿಮಾದಲ್ಲಿ ಮಾಡಿದ್ರೆ ಅಭಿನಯ ಅಂತಾರೆ. ಅದೇ ರೀಲ್ಸ್ ಮಾಡಿ ವಿಡಿಯೋ ಹಾಕಿದ್ರೆ ಶೋಕಿನ ದಾರಿ ತಪ್ಪಿದ ಹೆಣ್ಮಗಳು ಆಗ್ತಾರ. ಅವರೇನು ಯಾರದ್ದೋ ಕಂಡೋರ್ ಜೊತೆ ರೀಲ್ಸ್ ಮಾಡಲ್ಲ ತಾನೆ, ತಮ್ಮ ಗಂಡನ ಜೊತೆ ಮಾಡ್ತಾರೆ, ತಮ್ಮ ತಂಗಿ ಜೊತೆ ಮಾಡ್ತಾರೆ. ಅದು ತಪ್ಪು ಅನ್ನೋದಾದ್ರೆ ಇದನ್ನ ವಿಷಯ ಮಾಡ್ಕೊಂಡು ಕೆಟ್ಟದಾಗಿ ಕಮೆಂಟ್ ಮಾಡೋರಿದಾರಲ್ಲ, ಅವ್ರ ಬಗ್ಗೆ ಏನ್ ಹೇಳಬೇಕು ಹೇಳಿ? ಆತ್ಮೀಯರೇ, ನಟಿ ನಿವೇದಿತಾ ಗೌಡಾಗೆ ಈಗ ಅವರದ್ದೇ ಆದ ಒಂದು ಪ್ರಪಂಚ ಇದೆ. ಎಷ್ಟು ದಿನ ನಿವೇದಿತಾ ಚಂದನ್ ಶೆಟ್ಟಿಯವರಿಗೆ ಸ್ವಂತ ಆಗಿದ್ರು, ಆದ್ರೆ ಈಗ ಹಾಗಲ್ಲ. ತಂದೆ ತಾಯಿಯ ಜವಾಬ್ದಾರಿ. ಮಗಳು ಬಾಳು ಹೀಗಾದಾಗ ಯಾವ ತಂದೆ ತಾಯಿ ತಾನೇ ಖುಷಿ ಪಡ್ತಾರೆ ಹೇಳಿ? ಅವರು ಕೂಡ ಲಕ್ಷ ಲಕ್ಷ ಸುರಿದು ಮಗಳ ಮದುವೆ ಮಾಡಿದ್ದಾರೆ. ಮಗಳ ಮುಂದಿನ ಬದುಕು ಸುಖವಾಗಿರಲಿ ಅಂತ ಹತ್ತಾರು ಕನಸು ಕಂಡಿರ್ತಾರೆ. ಆದ್ರೆ ಏನ್ ಮಾಡೋದು, ಮಗಳ ಬದುಕಲ್ಲಿ ನಡೆಯಬಾರದ ಘಟನೆಗಳು ನಡೆದು ಹೋದ್ವು. ಅದಕ್ಕೆ ನಿವಿ ತಂದೆ ತಾಯಿ ಕಾರಣ ಅಲ್ಲ. ಹಾಗಂತ ಮಗಳ ನಿರ್ಧಾರವನ್ನ ವಿರೋಧ ಮಾಡೋದಿಕ್ಕೂ ಆಗಲ್ಲ. ಎಲ್ಲ ಹೆತ್ತವರಂತೆ ಇವರು ಕೂಡ ಹತ್ತಾರು ಬಾರಿ ಮಗಳಿಗೆ ಬುದ್ಧಿ ಹೇಳೋ ಕೆಲಸ ಮಾಡಿದ್ರು. ಯಾವಾಗ ಇಬ್ರು ಒಟ್ಟಿಗಿರೋದಕ್ಕೆ ಸಾಧ್ಯ ಇಲ್ಲ ಅಂದಾಗ ದೂರ ಆಗಿದ್ದಾರೆ. ಮಗಳು ಗಂಡನಿಂದ ದೂರ ಆದ್ಲು ಅಂತ ಹೆತ್ತವರು ದೂರ ಮಾಡೋದಿಕ್ಕಾಗುತ್ತಾ?
ನಮಗೂ ನಿಮಗೂ ಸಂಬಂಧ ಇಲ್ಲ ಅಂತ ಮನೆಯಿಂದ ಹೊರಹಾಕೋದಿಕ್ಕಾಗುತ್ತಾ? ಸ್ವಲ್ಪ ನೀವೇ ಯೋಚನೆ ಮಾಡಿ. ಅದರಲ್ಲೂ ಒಂದು ಹೆಣ್ಣು ಹೆತ್ತವರಾಗಿ ಅಥವಾ ಒಂದು ಹೆಣ್ಣಿನ ಸ್ಥಾನದಲ್ಲಿ ನಿಂತು ಯೋಚನೆ ಮಾಡಿ ನೋಡಿ, ಯಾವುದು ಸರಿ ಅಂತ ನಿಮಗೆ ಅರ್ಥ ಆಗುತ್ತೆ. ಆತ್ಮೀಯರೇ, niveditha gowda ಡಿವೋರ್ಸ್ ತಗೊಂಡಿದ್ದು ಅವರ ವೈಯಕ್ತಿಕ, ನಾವು ಅದರ ಬಗ್ಗೆ ಒಂದೇ ಒಂದು ಮಾತಾಡಲ್ಲ. ಆದ್ರೆ ಅವರು ಎಷ್ಟು ಗಟ್ಟಿಗಿತ್ತಿ ಅಂತ ಹೆಮ್ಮೆ ಅನ್ಸುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ ಒಮ್ಮೆ ಅವರ ಪ್ರೊಫೈಲ್ ಚೆಕ್ ಮಾಡಿ, ನೂರಕ್ಕೆ ತೊಂಬತ್ತು ಕಮೆಂಟ್ ನೆಗೆಟಿವ್ ಇರುತ್ತೆ. ಅದರಲ್ಲೂ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋರು ಸಹ ಇದ್ದಾರೆ. ಆದ್ರೆ ನಿವೇದಿತಾ ಯಾವುದಕ್ಕೂ ತಲೆ ಕೆಡಿಸ್ಕೊಂಡಿಲ್ಲ. ಎಲ್ಲೋ ಕೂತ್ಕೊಂಡು ಕಮೆಂಟ್ ಮಾಡೋರು ಜೀವನ ಕಟ್ಕೊಡಲ್ಲ ಅಲ್ವಾ? ನಮ್ ಬದುಕು ಹೇಗಿರ್ಬೇಕು ಅನ್ನೋದನ್ನ ಡಿಸೈಡ್ ಮಾಡೋದು ನಾವು. ಕಮೆಂಟ್ ಮಾಡೋರ ಕೈಗೆ ಬದುಕು ಕೊಟ್ಟು ಕೂರೋದಿಕ್ಕಾಗಲ್ಲ ಅನ್ನೋದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಹೀಗಾಗಿಯೇ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳದೆ ತಮ್ಮ ಪಾಡಿಗೆ ತಾವು ಕೆಲಸ ಮಾಡ್ಕೊಂಡಿದ್ದಾರೆ. ಆದ್ರೆ ಒಂದಿಷ್ಟು ಮಂದಿ ನಿವೇದಿತಾ ಅವರ ತಾಯಿಯನ್ನು ಬಿಡ್ತಿಲ್ಲ. ನಿವೇದಿತಾ ತಾಯಿ ಕೂಡ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ದಾರೆ. ಹೇಮಾ ರಮೇಶ್ ಅವರು ಮಾಡೋ ವಿಡಿಯೋ ಲಕ್ಷ ಲಕ್ಷ ವ್ಯೂಸ್ ಪಡಿತಾ ಇದೆ. ಮಗಳ ಬದುಕು ಹೀಗಾದ ಮೇಲೆ ಒಂದಿಷ್ಟು ದಿನ ಎಲ್ಲೂ ಕಾಣಿಸ್ಕೊಂಡಿರ್ಲಿಲ್ಲ. ಈಗ ಸ್ವಲ್ಪ ನೋವಿನಿಂದ ಹೊರಬಂದ ಮೇಲೆ ಮತ್ತೆ ಇನ್ಸ್ಟಾಗ್ರಾಮ್ನಲ್ಲಿ ಪೋಸ್ಟ್ ಹಾಕ್ತಿದ್ದಾರೆ. ಹೀಗಾಗಿ ಇವರನ್ನೂ ಕೂಡ ಈಗ ಟಾರ್ಗೆಟ್ ಮಾಡಿ ಕಾಟ ಕೊಡೋದಕ್ಕೆ ಶುರು ಮಾಡಿದ್ದಾರೆ. ನಿವೇದಿತಾ ಅವರ ತಾಯಿ ಒಂದೇ ಒಂದು ವಿಡಿಯೋ ಹಾಕಿದ್ರೂ ನೂರಾರು ಬ್ಯಾಡ್ ಕಮೆಂಟ್ ಮಾಡ್ತಿದ್ದಾರೆ. ನಾವು ಯಾರಿಗೂ ಬುದ್ಧಿ ಹೇಳೋದಿಕ್ಕಾಗಲ್ಲ, ಆದ್ರೆ ಹೆಣ್ಮಗಳು ಅವರಿಗೂ ಒಂದು ಸಂಸಾರ ಇದೆ, ಗಂಡ ಮಗಳು ಮಗ ಇದ್ದಾನೆ ಅನ್ನೋದನ್ನ ಮರಿಬಾರ್ದು ಅಷ್ಟೇ. ಆತ್ಮಿಕರ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.